Darshan ಜೊತೆ ಹೇಳಿದ್ನಲ್ಲ, ಹದಿನೇಳು ಹದಿನೆಂಟನೇ ಸಿನಿಮಾ ನಾನು ಮಾಡ್ತಾಯಿದ್ದು. ಸೊ ಎಲ್ಲ ಸಿನಿಮಾದಲ್ಲೂ ನಾನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೆ. ಅವ್ರ ಅಪೋಸಿಟ್ ಕ್ಯಾರೆಕ್ಟರ್ ಇರ್ತಿದೆ. ಅಂದರೆ ಹೀರೋಯಿನ್ ಮೇಲೆ ಕಣ್ಣು ಹಾಕೋದು, ಆಮೇಲೆ ದರ್ಶನ್ ಅವ್ರು ಬಂದು ಫೈಟ್ ಮಾಡಿ ಹೀರೋಯಿನ್ ಕರ್ಕೊಂಡು ಹೋಗೋದು, ಬರೀ ಇದೇ ಸುಮಾರು ಪಿಕ್ಚರ್ ಮಾಡ್ಬಿಟ್ಟಿದ್ದೀನಿ. ಅದಕ್ಕೆ ನನಗೆ ಜೋಕ್ ಮಾಡ್ತಾರೆ, ಮದುವೆ ಗಂಡು ಅಂತಿರ್ತಾರೆ ನನಗೆ. ಈ ಈಗಲೂ ಅಷ್ಟೇ, ಏನೋ ಮದುವೆ ಗಂಡು ಅಂತಾರೆ. ಸೊ ಹಾಗೆ ಒಂದು ಒಡನಾಟ ಆಗಿದೆ. ಅಫ್ಕೋರ್ಸ್ ಚೇತು ಅಂತೆಲ್ಲ ಹೇಳ್ತಾರೆ, ಬಟ್ ಯಾವಾಗ ಒಂದ್ಸಲ ಅದು ಏ ಮದುವೆ ಗಂಡು ಅಂತಾರೆ, ನಾನು ಹೇಳ್ತಾ ಇರ್ತೀನಿ ಮದುವೆ ಗಂಡು ಅಲ್ಲ, ಈಗ ಪೊಲೀಸ್ ಆಫೀಸರು ಪ್ರಮೋಷನ್ ಆಗಿದೆ ಅಂತ ಹೇಳ್ತಾ ಇರ್ತೀನಿ. ಸೊ ಹಾಗೆ ಒಂದು ಜೋಕ್ ಮಾಡ್ಕೊಂಡಿರ್ತೀವಿ. ಬಟ್ ಅವ್ರದ್ದು ನಮ್ಮ ಓಡಾಟ ಒಂದು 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 ಒಳ್ಳೆ ಕಾಂಬಿನೇಷನ್, ಒಳ್ಳೆ ಜೆಲ್ಲಾಗಿದ್ದೀವಿ. ಅದಕ್ಕೆ ಏನೋ ಬೇರೆ ಕಾಸ್ಟಿಂಗಲ್ಲಿ ಅವರು ಇರೋ ಸಿನಿಮಾಗಳಲ್ಲಿ ನಮ್ಮನ್ನ ಹಾಕ್ಕೊತಾರೆ, ಯಾಕಂದರೆ ಸ್ವಲ್ಪ ಕಂಫರ್ಟಬಲ್ ಆಗು ಇರ್ತೀವಿ, ಆಮೇಲೆ ಫ್ರೆಂಡ್ಲಿಯಾಗಿ ಜಾಲಿಯಾಗೂ ಇರ್ತೀವಿ. ಸೊ ಆ ಒಂದು ಉದ್ದೇಶದಿಂದ ಹಾಕ್ಕೊಂತಾರೋ ಏನೋ ಗೊತ್ತಿಲ್ಲ, ಬಟ್ ನಂದೊಂದು ಪುಣ್ಯ ಅಷ್ಟೇ, ಅವ್ರ ಜೊತೆ ಮತ್ತೆ ಮತ್ತೆ ಕೆಲಸ ಮಾಡೋ ಒಂದು ಅವಕಾಶ ಸಿಗ್ತಾಯಿದೆ. ಜೂನಲ್ಲೂ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಅದರಲ್ಲೂ ಅವ್ರದ್ದೊಂದು ಅವ್ರ ಜೊತೆ ಒಂದು ಮಾಡೋ ಅವಕಾಶ ಇನ್ನೊಂದು ಸಿಕ್ಕಿದೆ. ತರುಣ್ ಸುಧೀರ್ ಅವರು ಅದಕ್ಕೆ ಡೈರೆಕ್ಷನ್ ಮಾಡ್ತಾಯಿದ್ದಾರೆ. ಸೊ ಆ ಒಂದು ಸಿನಿಮಾದಲ್ಲಿ ನಂದು ಈ ಸ ನೋಡೇ ಇರೋ ಇಷ್ಟು ಇಷ್ಟೇ ನಾನು ಒಂದು ನೂರ ಚಿಲ್ಲರೆ ಸಿನಿಮಾ ಮಾಡಿದ್ದೀನಿ. ಆ ಅಷ್ಟು ಸಿನಿಮಾದಲ್ಲಿ ಏನು ಗೆಟಪ್ ಮಾಡಿದ್ದೀನಿ, ಡಿಫ್ರೆಂಟ್ ಗೆಟಪ್ಪು ಈ ಒಂದು ಸಿನಿಮಾದಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದು ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ನಾವು ಟೇಕ್ ಮಾಡೋ ಮುಂಚೆ ಒಂದು ಮಾನಿಟರ್ ಅಂತ ಮಾಡ್ತೀವಿ. ಸೊ ಆವಾಗ ಏನಾಗುತ್ತೆ, ನಮ್ಮದು ಅವ್ರದ್ದು ಸೀನ್ ಇರ್ಬೇಕಾದ್ರೆ ಆ ಟೈಮಿಂಗು ಅಫ್ಕೋರ್ಸ್ ಡೈರೆಕ್ಟ್ರೆಲ್ಲ ಹೇಳ್ಕೊಟ್ಟು ಹೋಗಿರ್ತಾರೆ. ಬಟ್ ಹೇಳ್ಕೊಟ್ಟು ಹೋದ್ಮೇಲೆ ನಾವೊಂದು ರಿಹರ್ಸಲ್ ಮಾಡ್ತೀವಿ. ಅಂದರೆ ಆರ್ಟಿಸ್ಟ್ಗಳು ಹೇಗೆ ಅಂತಂದರೆ, ಆ ಕಡೆ ಕ್ಯಾ ಕ್ಯಾಮ್ರಾಮನ್ಸ್ ಅವರು ಲೈಟು ಗೀಟು ಎಲ್ಲ ಸೆಟ್ ಮಾಡ್ತಾ ಇರ್ತಾರೆ, ಪೊಸಿಷನ್ಸ್ ಕೊಡ್ತಾ ಇರ್ತಾರೆ. ಆ ಪೊಸಿಷನ್ ಟೈಮಲ್ಲಿ ನಾವು ಏಯ್ ಮಾನಿಟ್ರ್ ಮಾಡೋಣ ಮಾನಿಟ್ರ್ ಮಾಡೋಣ ಓಕೆ ಓಕೆ ಹಾಗೆ ಮಾನಿಟ್ರ್ ಮಾಡಿಬಿಡ್ತೀವಿ. ಅಂದರೆ ಆ ಒಂದು ಏನು ಹೇಳ್ತೀರಾ ತಯಾರಿ ಇರಲ್ಲ, ಅಂದರೆ ಬೇರೆಯವ್ರಿಗೆ ಗೊತ್ತಿರಲ್ಲ ನಾವು ಮಾನಿಟ್ರ್ ಮಾಡ್ತಾ ಇರೋದು. ಸೊ ಡೈಲಾಗ್ ವೈಸ್ ಮಾನಿಟ್ರ್ ಮಾಡ್ಕೊತಾ ಇರ್ತೀವಿ, ಆ ಟೈಮಿಂಗ್ ಮಾನಿಟ್ರ್ ಮಾಡ್ಕೊತಾ ಇರ್ತೀವಿ. ಸೊ ಹೀಗೆ ಒಂದು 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 ಸೀನಲ್ಲಿ ನಾವು ಇಬ್ಬರೇ ಇರಬೇಕು ಅಂತಂದರೆ ಆ ಟೈಮಿಂಗು, ನನ್ನ ಪಾಸಲ್ಲಿ ನಿಂದಿಲ್ಲಿ ಹಿಂದೇನು ಲುಕ್ ಏನು ಅದನ್ನು, ಸೊ ಈ ಥರ ಮಾಡ್ಕೊಂಡಾಗ ಅದು ಇಂಪ್ರೂವೈಸೇಷನ್ ಆಗುತ್ತೆ. ಆವಾಗ ಅದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಟೇಕ್ ಓಕೆ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಆ ಒಂದು ಟೈಮಿಂಗ್ ಮಿಸ್ ಆಗ್ಬಿಡುತ್ತೆ, ಅಥವಾ ನಾವು ಮಿಸ್ ಮಾಡ್ತೀನಿ, ಅವ್ರು ಮಿಸ್ ಮಾಡ್ತಾರೆ, ಏನೋ ಒಂದು ಕಡೆ ಮಿಸ್ ಆಗ್ಬಿಡ್ತದೆ. ಬಟ್ ಅವರಂತೂ ಮಿಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ is most talented person Darshan ಅವರು. ಸೊ ಅವ್ರ ಹತ್ರ ಕಲಿಯೋದನ್ನು ಭಾಳ ಇದೆ. ಸೊ ಅವ್ರು ಯಾಕಂದರೆ ಅವ್ರು ಅವ್ರು ನಾನು ಟ್ಯಾಲೆಂಟು ಸುಮಾರು ಪಿಕ್ಚರಲ್ಲಿ ನೋಡ್ಬಿಟ್ಟಿದ್ದೀನಿ. ನನ್ನ ಪ್ರೀತಿಯ ರಾಮು ತುಂಬ ಇಷ್ಟ ಆಯಿತು. ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರದಲ್ಲಿ ನೀವು ನೋಡಿರ್ಬೋದು, ನಾನು ಅವ್ರ ತಮ್ಮನ ಪಾತ್ರ ಮಾಡಿದ್ದೆ, ದುಶ್ಯಾಸನ, ಅವರು ದುರ್ಯೋಧನ ಪಾತ್ರ ಮಾಡಿದರು. ಏನು ಡೈಲಾಗ್ ಡೆಲಿವರಿ, ಆ ಒಂದು ಆ ಸ್ಲ್ಯಾಂಗು, ಆ ಲ್ಯಾಂಗ್ವೇಜ್ ಇದೆಯಲ್ಲ ಹಳೆಗನ್ನಡ ಮಾಡೋದು ಭಾರಿ ಕಷ್ಟ. ಪೇಜ್ಗಟ್ಟಲೆ ಡೈಲಾಗು ಒನ್ ಟೇಕಲ್ಲಿ ಹೊಡಿಯೋರು, ಎಲ್ಲರೂ ಕ್ಲಾಪ್ಸ್ ಹೊಡಿತಾ ಇದ್ವಿ. ಸೊ ತುಂಬ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಅವ್ರು ನೋಡಿ ಭಾಳ ಕಲಿ ಕಲ್ತಿದ್ದೀನಿ ನಾನು ಅಷ್ಟೇ, ಕಲಿತಾನೇ ಇದ್ದೀನಿ. ಸೊ ಹೀಗಾಗಿ ಅವ್ರ ಅವ್ರ ನಮ್ಮ ಒಡನಾಟನೂ ಚೆನ್ನಾಗಿದೆ. ಅವ್ರು ಮಾಡೋ ಸಿನಿಮಾದಲ್ಲಿ ನನಗೂ ಒಂದು ಅವಕಾಶ ದೊರಕ್ತಾ ಹೋಗ್ತಾ ಇದೆ. ಇಲ್ಲ, ದರ್ಶನ್ ಅವ್ರ ಸಿನಿಮಾ ಕೊರೋನಾ ಬಿಫೋರ್ ಯಜಮಾನ ಬಂತು, ಯಜಮಾನ ಆದಮೇಲೆ ಒಡೆಯ ಬಂತು, ಒಡೆಯ ಆದಮೇಲೆ ರಾಬರ್ಟ್ ಬಂತು. ರಾಬರ್ಟು ಆ ಕೊರೋನಾ ಟೈಮಲ್ಲೇ ಬಂತು, but cinema super duper hit ಆಯಿತು ರಾಬರ್ಟ್. ಸೊ ಅದಾದ ನಂತರ ಎಲ್ಲ ಇಂಡಸ್ಟ್ರಿ ಸ್ಟಾಪ್ ಆಗಿತ್ತು, ಎಲ್ಲ ನಿಮ್ಗೆ ಗೊತ್ತು ಏನೇನಾಯಿತು ಅಂಥೇಳಿ. ಸೊ ಅದಾದ ನಂತರ ಈಗ ಕ್ರಾಂತಿನೇ ಶೂಟಿಂಗ್ ನಡೀತಾ ಇರೋದು. ಸೊ ಕ್ರಾಂತಿ ಭಾಳ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾಕಂದರೆ almost one and half year ಆಯಿತು ದರ್ಶನ್ ಅವರು ದರ್ಶನ್ ಅವ್ರ ಸಿನಿಮಾ ರಿಲೀಸ್ ಆಗದೆ. ಸೊ ಅಭಿಮಾನಿಗಳು ಒಂಥರ ರಾಬರ್ಟ್ನೇ ತಲೆಯಲ್ಲಿ ಇಟ್ಕೊಂಡು ಕಾಯ್ತಾರೆ. ಅಂದರೆ ಅದಕ್ಕಿಂತ ಇನ್ನೇನೇನು ನೋಡ್ಬೋದು, ಏನೇನು ದರ್ಶನ್ ಅವರು ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಕುತೂಹಲ ಇದೆ. ಸೊ ಈ ಸಿನಿಮಾದಲ್ಲೂ ಹಂಗೆ ಆ ಥರನೇ ಇದೆ. ಸೊ ರಾಬರ್ಟ್ ಅದೊಂದು ಸೆಗ್ಮೆಂಟ್ ಬೇರೆ ಇತ್ತು, ಸೊ ಇದೊಂದು ಥರ ಬೇರೆ ಇದೆ. ಬಟ್ ಈ ಒಂದು ಸಿನಿಮಾ ಒಂದು ಸೂಪರ್ ಡೂಪರ್ ಹಿಟ್ ಆಗುತ್ತೆ ಗ್ಯಾರಂಟಿ. ಯಾಕಂದರೆ ನಾನು ವರ್ಕ್ ಮಾಡಿದ ಸಿನಿಮಾ ಕತೆ ಬಗ್ಗೆ ಆಗಲಿ, ಅದು ಟೆಕ್ನಿಕಲಿ ಆಗಲಿ, ಕಂಪ್ಲೀಟ್ ಓವರಾಲ್ ಹೇಳಬೇಕು ಅಂದರೆ it will be very good cinema. Definitely Darshan ಅವರ ಅಭಿಮಾನಿಗಳು ಇದನ್ನ ಇಷ್ಟಪಟ್ಟೇ ಪಡ್ತಾರೆ. ಆ್ಯಂಡ್ ಎಲ್ಲರೂ ಭಾಳ ದಿವಸದಿಂದ ಅದು ರಿಲೀಸ್ ಆಗಲಿಕ್ಕೆ ಕಾಯ್ತಾ ಇದ್ದಾರೆ.